ಪ್ರೀತಿಯ ಓದುಗ ಬಾಂಧವರಿಗೆ ಈ ನಿಮ್ಮ ಶಿಲ್ಪ ಎಂ ಶಿವಪಾರು ಮಾಡುವ ನಮಸ್ಕಾರಗಳು. ಕಲ್ಯಾಣ ಪ್ರೇಮ ಕಲ್ಯಾಣ ಸಂಚಿಕೆ ಮೂವತ್ತೈದು. ದನ ಕಿಚಾಯಿಸೋದು ಮುಗಿಸಿ ಜೋಡಿಗಳು ಮನೆಗೆ ವಾಪಸ್ಸಾಗಿದ್ದರು. ರುದ್ರನ ನೋಡಿ ಕಳ್ಳನಗೆ ನಗುತ್ತಿದ್ದರು ಜಗ್ಗ ಮತ್ತು ಭಾಗೀರಥಿ ಇಬ್ಬರೂ. ರುದ್ರ ನೋಡಿಯೂ ನೋಡದಂತೆ ಕುಳಿತ. ಸಾಕು ಸಾಕು ನಕ್ಕಿದ್ದು, ಯಾವ್ದೋ ಫಿಲಂ ಕೊಟ್ಟವ್ರಂತ ನೋಡಿ ಕೂತ್ಕಂಡು. ನನ್ನ ನೋಡಕ್ಕ ನನ್ ಮುಖದಲ್ಲಿ ಯಾವ ಫಿಲಮ್ಮೂ ಇಲ್ಲ ಎಂದ. ಹೊಸ ಹೀರೋ ನಿನ್ ಮುಖದಲ್ಲೇ ಅವನಣ್ಣೋ ಎಂದು ಕಿಸಕ್ಕನೆ ನಕ್ಕಿದ್ದ ಜಗ್ಗ. ಅವನ ತಲೆಗೊಂದು ಪೆಟ್ಟು ಕೊಟ್ಟು ಮುಚ್ಕಂಡ್ ಕೂತ್ಕ ಇಲ್ಲ ರಾಗಿ ಕೊಠಾರದಾಗ ಕೈ ಕಾಲು ಕಟ್ಟಿ ಉಳ್ಳಾಕ್ ಬತ್ತೀನಿ ನಿನ್ನ ಎಂದ. ಭಾಗೀರಥಿ ಜಗ್ಗನ ಗದರಿ ಅಡುಗೆ ಮನೆಯತ್ತ ನಡೆದರು. ಸಪ್ತ ಹಬ್ಬದಡುಗೆ ಮಾಡಲು ನಿಂತಿದ್ದಳು. ಹೊಸ ಧಾನ್ಯದ ಪಲ್ಯ, ವಡೆ, ಬೇಳೆ ಸಾರು, ಅನ್ನ, ಒಬ್ಬಟ್ಟಿನ ಊಟ ತಯಾರಿಯಲ್ಲಿತ್ತು. ಪ್ರಿಯಾಳಿಗೆ ಹಪ್ಪಳ ಕರಿಯೋದು, ತರಕಾರಿ ಹೆಚ್ಚೋದು, ಅನ್ನಕ್ಕೆ ಇಡುವುದು ಇಂತಹ ಪುಟ್ಟ ಪುಟ್ಟ ಕೆಲಸ ನೀಡಿ ಉಳಿದ ಕೆಲಸ ಮಾಡುತ್ತಾ ಹೀಗೆ ಕತ್ತರಿಸು, ಹೀಗೀಗೆ ಒಗ್ಗರಣೆ ಹಾಕು, ಹೀಗೆ ಅಳತೆಯಾಗಿ ಖಾರ ಉಪ್ಪು ಹುಳಿ ಇರ್ಬೇಕು, ಒಬ್ಬಟ್ಟಿನ ಹಿಟ್ಟು ಹೀಗೆ ತಟ್ಟಬೇಕು. ಎಂದೆಲ್ಲ ಹೇಳಿಕೊಟ್ಟಳು ಸಪ್ತ. ಅದು ಕೂಡ ಅವಳತ್ತಮ್ಮನ ಆರ್ಡರಾಗಿತ್ತು. ಎಲ್ಲವ ನೀನೇ ತಲೆ ಮೇಲೆ ಹಾಕಬೇಡ ಸಪ್ತ, ಪ್ರಿಯಾಂಗೂ ಹೇಳಿಕೊಡು ಎಂದು. ಅದರಂತೆ ಹೇಳಿಕೊಡುತ್ತಾ ಅಡುಗೆ ಮುಗಿಸಿದಳು. ಪ್ರಿಯಾ ಅತ್ತೆ ಮುಂದೆ ತೆಪ್ಪಗೆ ಸಪ್ತ ಹೇಳಿದ್ದು ಕೇಳುತ್ತಾ ನಿಂತಳು. ಅಡುಗೆ ಮುಗಿಯಲು ಎಲ್ಲರೂ ಊಟಕ್ಕೆ ಕುಳಿತರು. ಸಪ್ತ ಪ್ರಿಯಾ ಊಟ ಬಡಿಸಲು ನಿಂತರೆ ಸೋಮಪ್ಪ ಕೂಸೆ ನೀವು ಕೂತ್ಕಳ್ರವ್ವ. ಒಟ್ಟಿಗೆ ಬಡಿಸ್ಕಂಡು ಊಟ ಮಾಡುವ ಎನ್ನಲು ಪ್ರಿಯಾ ತಟ್ಟನೆ ಪ್ರಸಾದನ ಪಕ್ಕ ಕೂರಲು ಸಪ್ತಳಿಗೆ ನಗು ಬಂದಿತ್ತು. ಅವಳು ಕೂಡ ಎಲ್ಲರಿಗೂ ಊಟ ಬಡಿಸಿ ತಾನೂ ಬಡಿಸಿಕೊಂಡು ರುದ್ರನ ಪಕ್ಕ ಕುಳಿತಳು. ಹಬ್ಬದ ಊಟ ಜೊತೆಯಾಗಿ ಸವಿದರು. ಅತ್ಕವ್ವ ಒಬ್ಬಟ್ಟು ಸೂಪರೋ ಸೂಪರು. ನಿಮ್ಮ ಕೈನಾಗೆ ಅನ್ನಪೂರ್ಣೇಶ್ವರಿ ತಾಯಿ ಅವಳಕವ್ವ ಒಂದನಿ ಟೀ ಕಾಯಿಸುದ್ರು ಅಮೃತದಂಗೆ ಇರ್ತದ ಎನ್ನುತ್ತಾ ಒಬ್ಬಟ್ಟಿನ ಮೇಲೆ ಒಬ್ಬಟ್ಟು ತಿಂದಿದ್ದ ಜಗ್ಗ. ಹಾ ಅತ್ಗೆ ಪಲ್ಯ ಸೂಪರ್ ಎಂದು ಪ್ರಸಾದ್ ಕೂಡ ಪಲ್ಯ ಹಾಕಿಸಿಕೊಂಡು ಸವಿದ. ರುದ್ರ ಏನೂ ಹೇಳದೇ ಹೋದರೂ ತಾನೇ ಎಲ್ಲವನ್ನೂ ಎರಡು ಬಾರಿ ಹಾಕಿಕೊಂಡು ತಿಂದ. ಅದೇ ಹೊಗಳಿಕೆ ಅವಳ ಪಾಲಿಗೆ. ಸಪ್ತ ಸ್ವಲ್ಪ ಸ್ವಲ್ಪ ತಿಂದು ಕೈ ತೊಳೆಯಲು ಹೋದರೆ ತಟ್ಟನೆ ರುದ್ರ ಅವಳ ತಟ್ಟೆಗೆ ಪಲ್ಯ ಬಡಿಸಿ ಬಿಟ್ಟಿದ್ದ. ಅಯ್ಯೋ ನಂಗೆ ಹೊಟ್ಟೆ ತುಂಬಿದೆ ಎಂದು ತುಟಿಯುಬ್ಬಿಸಿ ಅವನ ನೋಡಲು ಭಾಗೀರಥಿ ಬಡಿಸೋಕೆ ಮಾತ್ರ ದೊಡ್ಕೈ, ತಿನ್ನಕ್ ಬಾಯಿ ಬರಲ್ಲ ಕೈನೂ ಬರಲ್ಲ, ಸುಮ್ನೆ ತಿನ್ನು ಎಂದು ಒಂದು ಒಬ್ಬಟ್ಟು ಹಾಕಿ ತುಪ್ಪ ಕೂಡ ಹಾಕಲು ಅತ್ತಮ್ಮಾ ಎಂದು ರಾಗ ಎಳೆದರೆ ದೀಪು ಚಿಕ್ಕಿ ನೀನು ತಿನ್ನಕಿಲ್ಲ ಅಂದ್ರ ಕಡ್ಡಿ ತತ್ತೀನಿರು ನಿಂಗ ಎಂದು ಹೊರಗೋಡಿ ಕೋಲೊಂದು ತಂದು ತಗಾ ಚಿಕ್ಕಾ, ಚಿಕ್ಕಿ ತಿನ್ನಕಿಲ್ಲ ಅಂದ್ರ ಏಟು ಕೊಡು ಎಂದು ಕೋಲು ಕೊಟ್ಟು ಹೋದಳು. ರುದ್ರ ನಗು ತಡೆಯುತ್ತ ಕುಳಿತ ಸಪ್ತಳ ನೋಡುತ್ತ. ಕಣ್ಣು ಪಿಳಿಪಿಳಿ ಮಾಡಿ ಕಷ್ಟಪಟ್ಟು ತಿನ್ನಲು ಶುರು ಮಾಡಿದಳು ಸಪ್ತ. ಎಲ್ಲರೂ ಹೊರಟ ಮೇಲೂ ಗಂಡ ಹೆಂಡತಿ ಮಾತ್ರ ಉಳಿದರು. ಕೊನೆಗೆ ಅಳುವೇ ಬಂದು ಬಿಟ್ಟಿತ್ತು ಹುಡುಗಿಗೆ ತಿನ್ನಲಾಗದೆ. ಕಣ್ಣಿಂದ ನೀರು ಕೆನ್ನೆ ಮೇಲೆ ಜಾರಲು ರುದ್ರ ಕಣ್ಣರಳಿಸಿ ಅವಳ ಗಲ್ಲ ಹಿಡಿದು ತನ್ನತ್ತ ತಿರುಗಿಸಿಕೊಂಡ. ಅವನ ಕೈ ತಳ್ಳಿ ಕಣ್ಣು ಒರೆಸಿಕೊಂಡಳು. ತಿನ್ನಕ್ಕೂ ಅಳೋ ಹೆಣ್ಣ ನಾನಿವತ್ತೇ ನೋಡಿದ್ದು ಎಂದ. ನಂಗೆ ಹೆಚ್ಚು ತಿನ್ನಕ್ಕೆ ಆಗಲ್ಲ ಎಂದಳು ಬಿಕ್ಕಿ. ಅವಳ ತಟ್ಟೆಯಲ್ಲಿದ್ದ ಪಲ್ಯ ತೆಗೆದು ತಾನು ತಿಂದು ತಟ್ಟೆ ಖಾಲಿ ಮಾಡಿದ್ದ. ಮತ್ತೆ ಕಣ್ಣು ಪಿಳಿಪಿಳಿ ಮಾಡುತ್ತ ಅವನನ್ನೇ ನೋಡಲು ನನ್ ನೋಡುದ್ರ ಹೊಟ್ಟೆ ತುಂಬಕಿಲ್ಲ ತಟ್ಟೆನೂ ಖಾಲಿ ಆಗಕಿಲ್ಲ. ಕೈ ತೊಳಿ ಹೋಗು. ನನ್ ಮಗಳು ಬಂದ್ರ ಏಟು ಗ್ಯಾರಂಟಿ ಎಂದು ಎದ್ದು ಹೋದ. ಕಣ್ಣೀರು ನಿಂತು ಸಪ್ತಳ ತುಟಿಗಳು ಅರಳಿದವು. ಸಪ್ತ ಪ್ರಿಯಾ ಇಬ್ಬರೂ ಪಾತ್ರೆ ತೊಳೆಯುತ್ತಿದ್ದರು. ಎಂಥಾ ಗಂಡ ಹೆಂಡತಿ ನೀವು. ಯಾವ ಕಾಲದಲ್ಲಿ ಇದೀರ ನೋಡಿ. ಪ್ರಸಾದ್ ನನ್ನ ಎಲ್ಲೆಲ್ಲಿಗೆ ಕರೆದುಕೊಂಡು ಹೋಗ್ತಾರೆ ಗೊತ್ತಾ? ಮಾಲ್ನಲ್ಲಿ ಶಾಪಿಂಗ್ ಮಾಡ್ತೀವಿ, ರೆಸ್ಟೋರೆಂಟ್ಗೆ ಡಿನ್ನರ್ಗೆ ಹೋಗ್ತೀವಿ ಹೀಗೆ ಕರೆದುಕೊಂಡು ಹೋಗ್ತಾರೆ. ನಿನ್ನ ಹಣೆಬರಹ ನೋಡು. ನಿನ್ ಗಂಡ ತೊಪ್ಪೆ ಸಾರ್ಸೋಕೆ, ದನ ಕಿಚಾಯಿಸೋಕೆ ನೋಡೋದಕ್ಕೆ ಹೀಗೆ ಏನ್ ಕಾಮಿಡಿ ಜೋಡಿ ಅಲ್ವಾ ನೀವು ಎಂದಳು ನಗುತ್ತ. ಇದ್ರಲ್ಲಿ ನಗುವಂತದ್ದು ಏನಿದೆ ಪ್ರಿಯಾ. ನಿನಗೆ ಭಾವಂಗೆ ಎಲ್ಲಿ ಖುಷಿ ಸಿಗತ್ತೆ ಅಲ್ಲಿಗೆ ಹೋಗಿದ್ರಿ. ನಂಗೂ ನನ್ನ ಗಂಡನಿಗೂ ಎಲ್ಲಿ ಖುಷಿ ಸಿಗತ್ತೆ ಅಲ್ಲಿಗೆ ನಾವು ಹೋಗಿದ್ವಿ ಅಷ್ಟೇ. ಮತ್ತೆ ನೀನು ಗಂಡನ ಜೊತೆ ಕುಳಿತು ಬೇರೆ ಹೀರೋನ ನೋಡಿದೆ. ಆದ್ರೆ ನಾನು ನನ್ನ ಗಂಡನ್ನೇ ಹೀರೋ ಆಗಿ ನೋಡಿದೆ. ನನಗಲ್ಲಿ ಖುಷಿಯಾಯ್ತು, ನಿನಗಿಲ್ಲಿ ಖುಷಿಯಾಯ್ತು. ಎಲ್ಲಿ ಹೋದ್ವಿ ಏನ್ ತಿಂದ್ವಿ ಅನ್ನೋದು ಮುಖ್ಯ ಅಲ್ಲ. ಅಲ್ಲಿ ನಾವು ಖುಷಿಯಾಗಿ ಇದ್ವಾ ಅದು ಮುಖ್ಯ. ನನ್ ಗಂಡನ ಜೊತೆ ಅಷ್ಟು ದೂರ ಜೊತೆಯಾಗಿ ಹೆಜ್ಜೆ ಹಾಕಿದ್ರೂ ನನಗೆ ಅದೇ ತುಂಬಾ ಸಂತೋಷ ಕೊಡತ್ತೆ ಎಂದು ಎದ್ದು ಹೋದಳು. ಪ್ರಿಯಾ ತುಟಿ ಸೊಟ್ಟ ಮಾಡಿ ಹೋದರೆ ತನ್ನವಳ ಮಾತು ಕೊಟ್ಟಿಗೆಯಲ್ಲಿದ್ದವನ ಕಿವಿಗೆ ಬಿದ್ದು ಮನಸ್ಸು ಅರಳಿತು. ರಾತ್ರಿ ಎಂದಿನಂತೆ ಅವಳ ಬಳಸಿ ಮಲಗಿ ಅವಳ ನೆಮ್ಮದಿಯ ನಿದ್ರೆಗೆ ಕಾರಣನಾಗಿದ್ದ ರುದ್ರ. ಕಾಲೇಜಿಂದ ಮನೆಯತ್ತ ಹೋಗಬೇಕಿದ್ದ ರುದ್ರನ ಬೈಕ್ ಬಟ್ಟೆ ಅಂಗಡಿ ಮುಂದೆ ನಿಂತಿತ್ತು ಇಂದು. ಸಪ್ತ ಬಟ್ಟೆ ಅಂಗಡಿಗೆ ಯಾಕೆ ಬಂದದ್ದು ಎಂದಳು ಕೆಳಗಿಳಿದು. ಮಸಾಲೆ ದೋಸೆ ತಿನ್ನಕ ಎಂದ ರುದ್ರ. ಪೆಚ್ಚಾಗಿ ಅವನ ಮೊಗ ನೋಡಿದಳು. ದೀಪು ಜೋರಾಗಿ ನಕ್ಕು ಬಿಟ್ಟಳು. ಬಟ್ಟ ಅಂಗಡಿಲಿ ಬಟ್ಟನೇ ತಗಳದು. ಜಾತ್ರೆಗ ಬಟ್ಟ ತಗಬೇಕಲ್ಲ ನಡಿ ಹೊತ್ತಾಯ್ತದ ಎಂದು ಒಳಗೆ ನಡೆದ. ಹಿಂಬಾಲಿಸಿದರು ಇಬ್ಬರು. ಮೊದಲು ದೀಪುಗೆ ಉದ್ದದ ಕೆಂಪು ಗೌನ್ ತೆಗೆದುಕೊಂಡರು. ನಿನ್ ತಂಗೀಗ ಇಂಥದ್ದೇ ಬಟ್ಟ ತಗಳದ ಎಂದವನ ನೋಡುತ್ತುಳಿದಳು. ನಿನ್ ತಂಗೀಗ ಬಟ್ಟ ತಗ. ನಂಗಿದೆಲ್ಲ ಬರಕಿಲ್ಲ. ಹಬ್ಬುಕ್ಕ ನಿಮ್ಮವ್ವಂಗ ನಿನ್ ತಂಗೀಗ ಬಟ್ಟ ತಗಬೇಕು ಎಂದ.
ಅವಳು ಕಡಿಮೆ ಬೆಲೆಯ ಬಟ್ಟೆ ಮುಟ್ಟಲು ಕೈಗೊಂದು ಪೆಟ್ಟು ಕೊಟ್ಟು ಹದಿನೈದು ವರ್ಷದ ಹೆಣ್ಣಿಗ ಬಟ್ಟ ತೋರ್ಸಿ ಎಂದು ಅವನೇ ಮುಂದೆ ನಿಂತು ಇವಳ ಗುರಾಯಿಸಲು ದೃಷ್ಟಿ ಬದಲಿಸಿ ನಿಂತಳು. ಚಿಕ್ಕಮ್ಮಗಳು ಸೇರಿ ಕಾವನಿಗೊಂದು ಚೆಂದದ ಗೌನ್ ಆಯ್ಕೆ ಮಾಡಿ. ಭಾಗೀರಥಿಯವರಿಗೂ ಶೈಲಾರಿಗೂ ಒಂದೇ ಬೆಲೆಯ ಒಂದೇ ತೆರನಾದ ಎರಡು ಬಣ್ಣದ ಸೀರೆ ತೆಗೆದರು. ಹೂಂ ಈಗ ನಿಂಗ ಸೀರೆಯಾ ಇಲ್ಲ ಚೂಡಿದಾರವಾ ಇಲ್ಲ ಬೇರೆ ಏನ್ ಬೇಕು ತಗಾ ಎಂದ. ತುಟಿಯುಬ್ಬಿಸಿ ಎಲ್ಲರಿಗೂ ನೀವೇ ಆಯ್ಕೆ ಮಾಡಿದ್ರಲ್ಲ ನಂಗೆ ಮಾತ್ರ ನಾನೇ ತಗೋಬೇಕಾ ಎಂದಳು ಮೆಲ್ಲನೆ ಅವಳ ಮೊಗ ನೋಡಿದ್ದ. ಮೊಗ ಸಪ್ಪೆ ಮಾಡಿಕೊಂಡು ನಿಂತಿದ್ದಳು. ಈಗೇನ ನಿಂಗೂ ನಾನೇ ಬಟ್ಟೆ ಆಯ್ಕೆ ಮಾಡ್ಬೇಕಾ ಎನ್ನಲು ಹೂಂ ಎಂದು ತಲೆ ಆಡಿಸಿದಳು. ಸರಿ ಎಂದವ ಒಂದು ಕಡಿಮೆ ಬೆಲೆಯ ಕಾಟನ್ ಸೀರೆ ತೋರಿ ಇದು ಆಯ್ಕೆ ಮಾಡೀನಿ ತಗಾ ಎಂದ. ಒಮ್ಮೆ ಸೀರೆ ನೋಡಿ ಮತ್ತೆ ಅವನ ನೋಡಿ ಸೀರೆ ಕೈಗೆ ತೆಗೆದುಕೊಂಡು ತಲೆ ಆಡಿಸಿ ಬಿಲ್ ಹಾಕಿಸಲು ಮುಂದಾದಳು. ತಗೊಳಿ ಎಂದು ಎಲ್ಲರ ಬಟ್ಟೆ ಜೊತೆ ಅದೇ ಸೀರೆ ಕೊಟ್ಟ ಸಪ್ತ ಕೈಯಿಂದ ಆ ಸೀರೆ ತೆಗೆದು ಇನ್ನೊಂದು ಸೀರೆ ಇಟ್ಟ ರುದ್ರ. ಸೀರೆ ನೋಡಿ ಬಿಟ್ಟ ಕಣ್ಣು ಬಿಟ್ಟಂತೆ ನೋಡಿ ರುದ್ರನತ್ತ ನೋಡಲು ಅವ ಅವಳ ನೋಡದೆ ಬೇರತ್ತ ನೋಡುತ್ತ ನಿಂತ. ಅವಳ ಮೊಗದಲ್ಲಿ ಸಾವಿರ ನಕ್ಷತ್ರದ ಹೊಳಪು ಮೂಡಿತ್ತು ರುದ್ರ ಆಯ್ಕೆ ಮಾಡಿ ತಂದ ಹಸಿರು ಬಣ್ಣದ ದೊಡ್ಡ ಬಾರ್ಡರ್ ಇರುವ ರೇಷ್ಮೆ ಸೀರೆ ನೋಡಿ. ಕಣ್ಣುಗಳನ್ನಷ್ಟೇ ಅವಳತ್ತ ಹೊರಳಿಸಿ ನೋಡಿದ್ದ. ನವಿರಾಗಿ ಸೀರೆಯನ್ನ ಸವರಿ ತುಟಿ ಬಿರಿದವಳ ನೋಡಿ ತಾನೂ ತುಟಿ ಬಿರಿದ. ಹುಡುಗಿ ಮೌನವಾಗಿ ಇನಿಯನ ಆಯ್ಕೆಯ ಮೆಚ್ಚಿಕೊಂಡಿತ್ತು. ಇನಿಯ ಗೆಳತಿಯ ಮನದಿಂಗಿತ ತಿಳಿದು ಪೂರೈಸಿಬಿಟ್ಟಿದ್ದ. ಪದಗಳಿಲ್ಲದ ಪ್ರೇಮಕೋಶ ಇವರದ್ದು. ಸಿಹಿನೀರಿನ ಪ್ರೀತಿಯ ಕಡಲಲಿ ಒದ್ದೆಯಾಗದೆ ಈಜುವ ಜೋಡಿ ಮೀನುಗಳು ಇವರು. ರೆಕ್ಕೆಯಿಲ್ಲದೆ ಆಕಾಶದೆತ್ತರ ಹಾರುವ ಜೋಡಿ ಹಕ್ಕಿಗಳಿವರು. ಮನೆಗೆ ಬಂದು ಖುಷಿಯಾಗಿ ಅತ್ತಮ್ಮನಿಗೆ ಸೀರೆ ತೋರಿದ್ದಳು ಸಪ್ತ. ಅವಳ ಮೊಗದಲ್ಲಿನ ಖುಷಿ ನೋಡಿ ಅವರೂ ಕೂಡ ಖುಷಿಪಟ್ಟರು. ಪ್ರಸಾದ ಕೂಡ ಸೋಮಪ್ಪ ಹೇಳಿದಂತೆ ಅತ್ತೆ ಮಾವ ಬಾಮೈದನಿಗೆ ಮಡದಿ ಜೊತೆ ಬಟ್ಟೆ ತಂದಿದ್ದ. ಬೆಳಿಗ್ಗೆ ಸೋಮಪ್ಪ ದಂಪತಿಗಳು ಇಬ್ಬರೂ ಬೀಗರ ಮನೆಗೆ ಹಬ್ಬಕ್ಕೆ ಆಹ್ವಾನ ಕೊಡಲು ತೆರಳಿದರು. ಉಳಿದವರು ಅವರವರ ಕೆಲಸದತ್ತ ಹೊರಟಿದ್ದರು. ತಗಾ ಮಾದ ಇದು ಮಂಪರು ತರ ಮದ್ದು. ಇದ್ನ ಹೆಂಗಾರ ಮಾಡಿ ನಾಳ ಕುಸ್ತಿಗೂ ಮುಂಚೆ ರುದ್ರ ಕುಡಿಯ ನೀರಿನಾಗೋ ಜ್ಯೂಸ್ನಾಗೋ ಸೇರ್ಸು. ಆ ನನ್ ಮಗ ಕುಸ್ತಿ ಗೆಲ್ಲದಿರ್ಲಿ ಎತ್ತಕ ಕೈಯೇ ಬರಬಾರ್ದು. ನಿಂಗ ಕೊಡ ಒಂದೊಂದು ಏಟ್ಗುವೆ ರಕ್ತ ಕಕ್ಕಬೇಕು. ಬಡ್ಡೈದ ಏನ್ ಹಾರಾಡ್ತಾನ ಐದೂರ್ ಮುಂದ ಮಕಾಡೆ ಬಿದ್ರ ಗೊತ್ತಾಯ್ತದ ಇನ್ಮುಂದ ಹ್ಯಾಂಗ ಎದ ಉಬ್ಬಿಸ್ಕಂಡು ಓಡಾಡ್ತಾನೋ ನೋಡ್ತೀನಿ ನಾನುವೆ ಎಂದು ಕಾಳಿ ಮಾದನಿಗೆ ಪೌಡರ್ ಪ್ಯಾಕೆಟ್ ಒಂದನ್ನು ಕೊಟ್ಟ. ಕಾಳಿ ನಿಂಗ ಇಬ್ಬರೂ ಕೈಕೈ ಮಿಲಾಯಿಸಿ ನಕ್ಕಿದ್ದರು.
ಮಾದ "ನಿನ್ ಕೆಲಸ ಆಯ್ತು ಅನ್ನು ಕಾಳಿ. ಹೆಂಗಿದ್ರೂ ಕುಸ್ತಿಗೂ ಮೊದ್ಲು ಎಳನೀರು ಕುಡೀತಾರಲ್ಲ, ಅದ್ರೊಳಿಕ ಹಾಕಿ ಕುಡಿಸುದ್ರ ಆಯ್ತು" ಎಂದ ನಗುತ್ತ. ಆ ಮಾತಿಗೆ ಮೂವರೂ ನಕ್ಕಿದ್ದರು ಆಗಲೇ ವಿಜಯ ಕಂಡಂತೆ. ಇಂದು ಕುಸ್ತಿ. ನಾಳೆ ದೇವಿ ಜಾತ್ರೆ. ನೆಂಟರಿಷ್ಟರ ಆಗಮನ ಇಂದೇ ಆಗಿತ್ತು. ಪ್ರಿಯಾ ತಾಯಿ ತಂದೆ, ಸಪ್ತ ತಾಯಿ ತಂಗಿ, ಭಾಗೀರಥಿ ಅಣ್ಣ ತಮ್ಮನ ಕುಟುಂಬಗಳು, ಸೋಮಪ್ಪನ ಅಕ್ಕನ ಕುಟುಂಬ, ದೂರದ ನೆಂಟರು, ಗೆಳೆಯರ ಬಳಗ ಎಲ್ಲವೂ ಸೇರಿತ್ತು. ಸಂಜೆ ಕುಸ್ತಿ ಕಾಳಗ ಇದ್ದ ಕಾರಣ ಕುಸ್ತಿ ಅಖಾಡ ತಯಾರಿತ್ತು. ಮಧ್ಯಾಹ್ನ ಹೆಂಗಸರಿಗೆ ಕಷ್ಟವಾಗುವುದೆಂದು ಬೇರೆ ಊರಿಂದ ಅಡುಗೆ ಮಾಡುವವರು ಬಂದು ಅಡುಗೆ ಮಾಡಲು ಆರಂಭಿಸಿದ್ದರು. ಇನ್ನು ಮೂರು ದಿನ ಹೆಂಗಸರಿಗೆ ಅಡುಗೆ ಕೆಲಸದಿಂದ ವಿಶ್ರಾಂತಿ. ಮಧ್ಯಾಹ್ನ ಊಟ ಮುಗಿಸಿ ಗಂಡಸರೆಲ್ಲ ಹೊರಟುಬಿಟ್ಟರು. ಇನ್ನು ಹೆಂಗಸರದ್ದೇ ರಾಜ್ಯಭಾರ. ಮನೆ ಪೂರ್ತಿ ಪುಟ್ಟ ಪುಟ್ಟ ಮಕ್ಕಳ ಓಡಾಟ. ದೀಪುಗೆ ಜೊತೆಗಾರರು ಸಿಕ್ಕಿ ಕೈಗೆ ಸಿಗದೆ ಓಡಾಡುತ್ತಿದ್ದಳು. ಸಪ್ತ ಗೆಳತಿಯರಿಬ್ಬರು ಬಂದಿದ್ದರು. ಕುಸ್ತಿಗೆ ಹೋಗುವ ಮೊದಲು ರುದ್ರ ಮನೆಗೆ ಬಂದಿದ್ದ ಅವ್ವ ಅಪ್ಪನ ಆಶೀರ್ವಾದ ಪಡೆಯಲು. ಇಬ್ಬರ ಪಾದ ಮುಟ್ಟಿ ನಮಸ್ಕಾರ ಮಾಡಿದವನಿಗೆ ನಾಲ್ಕು ವರ್ಷದಿಂದ ಭಾಗೀರಥಿ ಆರತಿ ಮಾಡಿ ಕುಂಕುಮ ಇಟ್ಟು ಕಳುಹಿಸುತ್ತಿದ್ದರು. ಈ ಬಾರಿ ಅವ್ವನ ಅಣತಿಯಂತೆ ಸಪ್ತ ನಿಂತಳು ಆರತಿ ಮಾಡಲು. ಕೆಂಪು ನೀರಿನ ತಟ್ಟೆಯನ್ನು ಹಿಡಿದು ರುದ್ರನಿಗೆ ಆರತಿ ಬೆಳಗಿ ಗೆಲುವು ತನ್ನ ಪತಿಗೇ ಸಿಗಲೆಂದು ಬೇಡಿದ್ದಳು. ಗಂಡನ ಆರೋಗ್ಯ ಕೇಳಿದಳು. ದೇವರ ಆಶೀರ್ವಾದ ಗಂಡನ ಮೇಲಿರಲಿ ಎಂದು ಹಣೆಗೆ ಕುಂಕುಮ ಇಟ್ಟಳು. ಅವಳ ನಿಷ್ಕಲ್ಮಶ ಕಂಗಳ ಹೊಳಪನ್ನೇ ನೋಡಿದ್ದ. ಕಣ್ಣಲ್ಲೇ ಹೊರಡುವೆ ಎಂದು ಗಂಡ ಸನ್ನೆ ಮಾಡಲು ಸರಿ ಎಂದು ಕಣ್ಣಲ್ಲೇ ಒಪ್ಪಿಗೆ ಇಟ್ಟಳು ಮಡದಿ. ರುದ್ರ ಅಲ್ಲಿಂದ ಅಖಾಡಕ್ಕೆ ಹೊರಟರೆ ಮನೆಯವರೆಲ್ಲ ಹಿಂದೆಯೇ ಅಖಾಡ ತಲುಪಿದರು. ಮಧ್ಯದಲ್ಲಿ ಮಣ್ಣಿನ ರಾಶಿ ಹರಡಿ ಸಜ್ಜಾಗಿತ್ತು ಕುಸ್ತಿಗೆ. ಸುತ್ತಲೂ ಐದೂರಿನ ಜನರು ಸೇರಿದ್ದರು. ರುದ್ರ, ನಿಂಗ, ಬೈರ, ಕೇಶವ, ನಂಜ ಎಂದು ಎಲ್ಲರ ಹೆಸರುಗಳು. ಅವರವರ ಊರಿನ ಜನರು ಕೂಗುತ್ತಿದ್ದರು. ಸುತ್ತಲೂ ಇದ್ದ ಅಂಗಡಿ ಮನೆಗಳ ಮೇಲೆಲ್ಲ ಜನರ ಸಮೂಹ ಸೇರಿತ್ತು. ಸಪ್ತ ಕೂಡ ಹತ್ತಿರದ ಮನೆಯೊಂದರ ತಾರಸಿ ಮೇಲೆ ನಿಂತಿದ್ದಳು. ಮೊದಲ ಸುತ್ತಿನ ಕುಸ್ತಿ ಆರಂಭವಾಗಿತ್ತು. ನಂಜ ಬೈರನಿಗೆ. ಅದೇ ಸಮಯದಲ್ಲಿ ಮಾದ ತನ್ನ ಕೈಲಿದ್ದ ಎಳನೀರಿಗೆ ಪೌಡರ್ ಬೆರೆಸಿ ಎಳನೀರು ಕೊಡುವ ಹುಡುಗನ ಕೈಗೆ ಕೊಟ್ಟಿದ್ದು ಸಪ್ತ ಕಣ್ಣಿಗೆ ಬಿದ್ದಿತ್ತು. ಹುಬ್ಬುಗೂಡಿಸಿ ನೋಡಿದ್ದಳು. ಆ ಹುಡುಗ ಅದೇ ಎಳನೀರು ರುದ್ರನ ಕೈಗಿಡಲು ಗಾಬರಿಯಾದವಳು ಅತ್ತಮ್ಮ ಒಂದು ನಿಮಿಷ ಬಂದೆ ಎಂದು ಕೆಳಗೆ ಓಡಿದ್ದಳು. ಸುತ್ತಲೂ ಗಂಡಸರ ಸಮೂಹ. ಅಲ್ಲಿ ಮಧ್ಯ ನುಗ್ಗಿ ರುದ್ರನಿಗೆ ತಿಳಿಸುವುದು ಅಷ್ಟು ಸುಲಭವಲ್ಲ.
ಕಣ್ಣಲ್ಲಿ ಅದಾಗಲೇ ನೀರು ತುಂಬಿಕೊಂಡು ಹೋಗುವವಳಿಗೆ ಜಗ್ಗ ಕಂಡಿದ್ದ. ಅವನತ್ತ ಓಡಿದವಳು. ಜಗ್ಗಣ್ಣ, ಅವರಿಗೆ ಎಳನೀರು ಕೊಟ್ರಲ್ಲ ಅದ್ರಲ್ಲಿ ಯಾರೋ ಒಬ್ಬ ಏನೋ ಬೆರೆಸಿ ಕೊಟ್ಟ. ಅದನ್ನ ನೋಡಿದೆ ನಾನು. ಹೋಗಿ ಅವರನ್ನ ಕುಡಿಬೇಡಿ ಅಂತ ಹೇಳಿ ಬೇಗ ಹೋಗಿ ಅಣ್ಣ ಎಂದು ದೂಡಿದ್ದಳು. ಜಗ್ಗ ಕೂಡ ಗಾಬರಿಯಲ್ಲಿ ಓಡಿದ್ದ ಜನರ ನಡುವೆ ಜಾಗ ಮಾಡಿಕೊಂಡು ರುದ್ರನತ್ತ. ಆದರೆ ರುದ್ರ ಅದಾಗಲೇ ಎಳನೀರು ಕುಡಿದು ಮುಗಿಸಿ ಶರ್ಟ್ ಕಳಚಿ ಕಚ್ಚೆ ಕಟ್ಟಿ ನಿಂತಿದ್ದ. ಜಗ್ಗ ಅದ ನೋಡಿ ತಲೆ ಮೇಲೆ ಕೈ ಹೊತ್ತು ನಿಂತ. ಮೊದಲ ಸುತ್ತಲ್ಲಿ ಬೈರ ನಂಜನ ಗೆದ್ದು ಬೀಗಿದ್ದ. ಎರಡನೇ ಸುತ್ತು ನಿಂಗನ ಜೊತೆ ರುದ್ರನದೇ ಇತ್ತು. ಮುಂದುವರಿಯುವುದು. Thank you. ಕತೆ ಇಷ್ಟವಾಗ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.